ರೆಡ್ ಫೋರ್ಟ್ ಆಪೋಸಿಟ್ ಚಾಂದನಿ ಚೌಕ್ ಇದೆ. ಚಾಂದನಿ ಚೌಕ್ ಅಂದ್ರೇ ಮೂನ್ ಲೈಟ್ ಸ್ಕ್ವೇರ್ ಅಂತ. ಚಾಂದನಿ ಚೌಕಲ್ಲಿ ತುಂಬಾನೇ ಹಳೆ ಗೌರಿ ಶಂಕರ್ ಟೆಂಪಲ್ ಹಾಗೆ ದಿಗಂಬರ್ ಜೈನ್ ಟೆಂಪಲ್ ಇದೆ. ಚಾಂದನಿ ಚೌಕ್ ಬಂದು ಸೆವೆಂಟೀನ್ ಸೆಂಚುರಿಯಲ್ಲಿ ಎಸ್ಟಾಬ್ಲಿಷ್ ಆಗಿದ್ದು. ರೆಡ್ ಫೋರ್ಟ್ ವ್ಯೂನ ನೋಡಿಕೊಂಡು ಸೈಕಲ್ ಸವಾರಿ ಮಾಡ್ಬೋದು. ಯಾಕಂದ್ರೆ ಚಾಂದನಿ ಚೌಕ್ ಬಂದ್ಬಿಟ್ಟು ತುಂಬಾನೇ ಹಳೆ ಮಾರ್ಕೆಟ್, ಹಾಗೆ ತುಂಬಾನೇ ವಾಸ್ಟ್ ಆಗಿರೋ ಮಾರ್ಕೆಟ್. ಇದನ್ನ ನೋಡೋದಕ್ಕೆ ಒಂದ್ ದಿವಸ ಅಂತೂ ಸಾಕಾಗಲ್ಲ, ಅಷ್ಟು ದೊಡ್ಡದಾಗಿದೆ. ಹಾಗೆ ಇಲ್ಲಿ ಗುರುದ್ವಾರ ಕೂಡ ಇದೆ. ನಮ್ಮ ರಿಚ್ ಕಲ್ಚರ್ನ ರೆಪ್ರೆಸೆಂಟ್ ಮಾಡೋ ಈ ಚಾಂದನಿ ಚೌಕ್ ಮಾರ್ಕೆಟ್ ಇರೋದು ಓಲ್ಡ್ ಡೆಲ್ಲಿಯಲ್ಲಿ. ಇದು ಸ್ಟ್ರೀಟ್ ಫುಡ್ ಹಬ್ ಅಂತಾನೆ ಹೇಳ್ಬೋದು. ಹಾಗೆ ಎಲೆಕ್ಟ್ರಾನಿಕ್ ಐಟಮ್ಸ್ ಮತ್ತು ಕ್ಲಾದಿಂಗ್ ಎಲ್ಲ ತುಂಬಾನೇ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಆ್ಯಂಡ್ ಈವನ್ ಸಿಲ್ವರ್ ಐಟಮ್ಸ್ಗೆ ಕೂಡ ಇದು ಫೇಮಸ್ ಅಂತ ಹೇಳ್ತಾರೆ. ನಾವಿಲ್ಲಿ ವೀಕೆಂಡ್ ಹೋಗಿದ್ವಿ ಆ್ಯಂಡ್ ನಾವು ಹೋಗಿ ಬಂದು ಎರಡೇ ದಿವಸಕ್ಕೆ ಕಾರ್ ಬ್ಲಾಸ್ಟ್ ಆಗಿದ್ದ ಸುದ್ದಿ ಕೇಳಿ ತುಂಬಾನೇ ಶಾಕಿಂಗ್ ಅನಿಸ್ತು, ಹಾಗೆ ಬೇಜಾರು ಕೂಡ ಆಯಿತು. ಕೆಲವೊಬ್ಬರ ಹುಚ್ಚ ಮನಸ್ಥಿತಿಯಿಂದ ಅಮಾಯಕರ ಬಲಿಯಾಗಿದೆ. ಆದಷ್ಟು ಬೇಗ ಎಲ್ಲ ನಾರ್ಮಲ್ ಸ್ಥಿತಿಗೆ ಬರಲಿ ಅಂತ ನಾನು ಪ್ರೇ ಮಾಡ್ತೀನಿ.